ಶಾಸಕ ಹಂಪಯ್ಯ ನಾಯಕರೇ, ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಗೋಳಾಟ ಕೇಳಿ ಸ್ವಾಮಿ. ಮಾನ್ವಿಯಿಂದ ತೋರಣದಿನ್ನಿ ಗ್ರಾಮದ ಬಸ್ ಅಧೋಗತಿಯಾಟ. ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಪರದಾಟ. ನಮಗೆ ಪ್ರತ್ಯೇಕ ಬಸ್ ಬಿಡುವಂತೆ ವಿದ್ಯಾರ್ಥಿಗಳ ಒತ್ತಾಯ. ಫ್ರೀ ಬಸ್ ನಮಗೆ ಬೇಡಪ್ಪ ಬೇಡ ಎಂದ ಕಾಲೇಜು ವಿದ್ಯಾರ್ಥಿಗಳು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಫ್ರೀ ಬಸ್ ಬಿಟ್ಟಿದ್ರಿಂದ ನಮಗೆ ತೊಂದರೆಯಾಗಿದೆ. ಅದರಲ್ಲೂ ಮಾನ್ವಿಯಿಂದ ಪೋತ್ನಾಳ್ ಹಾಗೂ ತೋರಣದಿನ್ನಿ ಮಾರ್ಗದ ಬಸ್ ಬಾರದ ಹಿನ್ನೆಲೆ ಶಾಲಾ ಕಾಲೇಜಿಗೆ ತೆರಳಲು ತೊಂದರೆ ಆಗ್ತಾ ಇದೆ ಅಂತ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಮಾನ್ವಿಯಲ್ಲಿ ಜರುಗಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕು ಅಂದ್ರೆ ಸಾಕು, ಅತಿ ಹಿಂದುಳಿದ ತಾಲೂಕಾಗಿದೆ. ಶಾಸಕ ಹಂಪಯ್ಯ ನಾಯಕರೇ, ತಾವು ಮತ ಪಡೆದು ಬೆಂಗಳೂರಲ್ಲಿ ಕೂರದೆ ಕ್ಷೇತ್ರದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಬಸ್ ಸೌಲಭ್ಯ ಸಿಗ್ತಾ ಇದೆಯಾ ಎಂದು ನೋಡೋಣ. ಕಾಳಜಿ ನಿಮಗೆ ಇಲ್ಲ ಅಂದ್ರೆ ಹೇಗೆ ಸ್ವಾಮಿ? ಶಾಸಕ ಹಂಪಯ್ಯ ನಾಯಕರೇ, ಸಮಯಕ್ಕೆ ಸರಿಯಾಗಿ ತೋರಣದಿನ್ನಿ ಮಾರ್ಗದ ಬಸ್ ಬಾರದ ಹಿನ್ನೆಲೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಪಾಠವನ್ನ ಕೇಳದೆ ತೊಂದರೆ ಅನುಭವಿಸುವಂತಾಗಿದೆ. ಈ ರೀತಿಯಲ್ಲಿ ಮಾನ್ವಿ ಪರಿಸ್ಥಿತಿ ಇದೆ ಅಂದ್ರೆ ವಿದ್ಯಾರ್ಥಿಗಳೇ ನಮಗೆ ಪ್ರತ್ಯೇಕ ಬಸ್ ಬಿಡಬೇಕು ಅಂತ ಕೇಳ್ತಾ ಇದ್ದಾರೆ ಸ್ವಾಮಿ ಶಾಸಕ ಹಂಪಯ್ಯ ನಾಯಕರೇ.
ಯಾವ ತಾಲೂಕು ನಿಮ್ಮದು?
ಮಾನ್ವಿ ಸರ್.
ನಿಮ್ಮದು ಯಾವ ರೂಟ್ ಬಸ್ಸು ಸಮಸ್ಯೆ ಆಗಿರೋದು?
Potnal to Markamdinni sir.
ಅಲ್ಲ, ಈ ರೀತಿ ಎಷ್ಟು ದಿನಗಳ ಸಮಸ್ಯೆ ಇದೆ ಇದು?
ಈಗ ಜಗ್ಗೆ ವರ್ಷ ಆಯ್ತು ಸರ್, ಏನಿಲ್ಲ ಅಂದ್ರೆ ಒಂದ್ ಎರಡ್ ಮೂರ್ ವರ್ಷ ಆಯ್ತು ಸರ್.
ಹಾಂ.
ನಾವ್ ಕೇಳಿದ್ವಿ ಸರ್, ಸೆಕೆಂಡ್ ಪಿ ಯು ಇದ್ದಾಗೂನು ಬಸ್ ಕೇಳಿದ್ವಿ ಸರ್.
ಹಾಂ.
ಬಟ್ ಅವ್ರು ಹೇಳಿದ್ ಒಂದೇ ಸರ್, ಲೆಟರ್ ಬರ್ಕೊಡಿ ಬಸ್ ಬರುತ್ತೆ ಅಂತ ಹೇಳಿ. ಎಲ್ಲಿ ಸರ್ ಬಂತು ಬಸ್?
ಹಾಂ.
ಬರ್ಲೇ ಇಲ್ಲ.
ಹ್ಞೂ ಇದಕ್ಕೆಲ್ಲ ಕಾರಣ ಯಾರು ರೀ?
ಮಾನ್ವಿಯರು ಸರ್ ಬಸ್ ಫ್ರೀ ಮಾಡಿದ್ರು, ನಾವು ಪಾಸ್ ಮಾಡ್ಕೊಳ್ತಿದ್ವಿ ಸರ್.
ಹಾಂ.
ಬಸ್ ಯಾಕೆ ಸರ್ ಫ್ರೀ ಮಾಡಿದ್ರು ಅವರು? ಬಸ್ ಬಸ್ ಫ್ರೀ ಮಾಡಿದ್ರು, ಎಲ್ಲ ಫುಲ್ ರಶ್ ಅದು ಸರ್.
ಹಾಂ.
ಅದಕ್ಕೆ ಅವ್ರು ನಮ್ಮ ಊರಿಗೆ ಹಳ್ಳಿಗೆ ಬಸ್ ಕಳಿಸ್ತಿಲ್ಲ, ಏನ್ ಕಳಿಸ್ತಿಲ್ಲ. ಹಳ್ಳಿ ಮಕ್ಳು ಏನು ಮಾತಾಡಲ್ಲ, ಏನು ಇದ್ ಮಾಡಲ್ಲ ಅಂತೇಳಿ ಬಸ್ ಕಳಿಸ್ತಿಲ್ಲ ಸರ್. ಅದಕ್ಕೆ ನಾವೇನ್ ಸರ್ ಮಾಡ್ಬೇಕು?
ಅಲ್ಲ, ಯಾವ ರೀತಿ ತೊಂದರೆ ಆಗ್ತದೆ ನಿಮಗೆ? ಕಾಲೇಜು ಮತ್ತು ಶಾಲಾ ಕಾಲೇಜುಗಳ ತೊಂದರೆ ಯಾವ ರೀತಿ ಆಗ್ತಾ ಇದೆ?
ಬಸ್ಸಿಂದ ಸರ್ ಏನ್ ಬಸ್ ಇಲ್ಲ ಏನಿಲ್ಲ, ಎಕ್ಸಾಮ್ ಎಕ್ಸಾಮ್ ಅಟೆಂಡ್ ಆಗಕ್ಕೂ ಆಗ್ತಿಲ್ಲ ಸರ್. ಡಿಗ್ರಿ ಇವಾಗ ಇವತ್ತು ಎಕ್ಸಾಮ್ ಇದೆ, ಒಂಬತ್ತು ಗಂಟೆಗೆ ಬಸ್ ಬಂದಿದೆ ಸರ್.
ಹಾಂ.
ಅವ್ರು ಯಾವಾಗ ಸರ್ ಎಕ್ಸಾಮ್ ಅಟೆಂಡ್ ಆಗ್ಬೇಕು?
ಹಾಂ.
ಎಕ್ಸಾಮ್ ಅವ್ರು ಅವ್ರು ಸುಮ್ಕಿರ್ತಾರ?
ಹಾಂ.
ಅವ್ರೇನ್ ನಮ್ಮ ಮನೆಯವರ ಸುಮ್ಕಿರೋಕೆ?
ಹಾಂ. ಅಲ್ಲ ರೀ, ಇಷ್ಟೊಂದು ಸಮಸ್ಯೆ ಅಂದಮೇಲೆ ಇದಕ್ಕೆಲ್ಲ ಹೊಣೆ ಯಾರು? ಈ ಸರ್ಕಾರ ಯಾಕೆ ನಿಮ್ಮ ವಿದ್ಯಾರ್ಥಿಗಳಂದ್ರೆ ಕಡೆಗಣಿಸ್ತಾ ಇದೆ? ಹಾಂ.
ಅದ್ರ ಬಗ್ಗೆ ಏನ್ ಸರ್ ಹೇಳ್ಬೇಕು? ಅವ್ರಿಗೆ ತಿಳ್ಕೊಬೇಕು, ಅವ್ರು ತಿಳ್ಕೊಬೇಕು.
ಹಾಂ. ಹ್ಞೂ.
ಹೌದು, ಸ್ಕೂಲ್ ಮಕ್ಳು ಟೈಮ್ ಟು ಟೈಮ್ ಬಸ್ ಬಿಡ್ಬೇಕಂತ ಇದ್ ಮಾಡ್ಬೇಕು.
ಹಾಂ.
ಅದೆಲ್ಲ ಬಿಟ್ಕೇಶಿ ಏನ್ ಮಾತಾಡಕ್ಕಿಲ್ಲ ಏನಿಲ್ಲ, ಇಚ್ಛೆ ಬಂದಾಗ ಬಸ್ ಬಿಡೋದು, ಇಷ್ಟ ಇರ್ಲಾರ್ದಾಗ ಬಿಡೋದು, ಆ ತರ ಮಾಡಿದ್ರೆ ಯಾರ್ ಸರ್ ಇದ್ ಮಾಡ್ತಾರೆ?
ಹಾಂ. ಈಗ ಡಿಪೋ ಮ್ಯಾನೇಜರ್ ಅವ್ರು ಕೇಳಿದ್ರಾ?
ಡಿಪೋ ಮ್ಯಾನೇಜರ್ ಕೇಳಿದ್ವಿ ಸರ್, ಕೇಳಿದ್ರೆ ಅವ್ರು ಒಂದ್ ವಾರ ಬಿಟ್ಟು ಬಸ್ ಕಳಿಸ್ತೀವಿ ಅಂತ ಹೇಳಿದ್ರು.
ಹಾಂ.
ಎಲ್ಲಿ ಸರ್ ಕಳ್ಸಿದ್ರು?
ಹ್ಞೂ.
ಕಳ್ಸ್ಲೇ ಇಲ್ಲ. ಲೆಟರ್ ಬರ್ಕೊಡಿ ಅಂತ ಅದನ್ನು ಮಾಡಿದೀವಿ ಸರ್.
ಹಾಂ.
ಬೇಕಿದ್ರೆ ಬಿಜಲ್ ಹಾಕ್ತಾರೆ ನಂಬರ್ನ, ನಂಬರ್ ಬಿಜಲ್ ಹಾಕಿದ್ರೆ ನಾವ್ ಎಲ್ಲಿಂದ ಸರ್ ಕಾಲ್ ಮಾಡ್ಬೇಕು ಅವ್ರಿಗೆ ರಿಟರ್ನ್?
ಹಾಂ. ಯಾ ಯಾ ನಂಬರ್ ಬ್ಲಾಕ್ ಲಿಸ್ಟ್ಗೆ ಹಾಕ್ತಾರೆ?
ಹಾ ಸರ್, ಡಿಪೋದವ್ರು ಬ್ಲಾಕ್ ಲಿಸ್ಟ್ ಹಾಕ್ತಾರೆ. ಏನಾದ್ರು ಬಸ್ನವ್ರಿಗೆ ಕೇಳಕ್ ಹೋದ್ರೆ ಎದುರು ಎದುರು ಬರ್ತಾರೆ ಸರ್,
ಏನಂದ್ರೆ ಯಾವ ರೀತಿ ಯಾವ ರೀತಿ ಎದುರೆದುರಂದ್ರೆ ಯಾವ ರೀತಿ?
ಬಡಿಯಕ್ಕೆ ಬರ್ತಾರೆ ಸರ್. ಕೇಳಕ್ ಹೋದ್ರೆ ಬಸ್ನವ್ರು ನಮ್ ರೂಟಿನಲ್ಲಿ ಕಂಡಕ್ಟರ್ ಡ್ರೈವರ್ ಎದುರು ಎದುರು ನಮಗೆ ಬೈತಾರೆ ಸರ್. ಬಸ್ ಯಾಕೆ ಸರ್ ಲೇಟ್ ಅಂತ ಹೇಳಿದ್ರೆ ಡಿಪೋದವರಮ್ಮ ಅವ್ರಿಗೆ ಹೇಳಿ ನಮಗೇನ್ ಹೇಳ್ತೀರಾ ಅಂತ ಕೇಳ್ತಾರೆ. ನಾವ್ ಯಾರಿಗ್ ಸರ್ ಕೇಳ್ಬೇಕು? ಡಿಪೋದವ್ರಿಗೆ ಹೇಳಿದ್ರೆ ಏ ಅವರೇ ಲೇಟ್ ಆಗಿ ಬರ್ತಿದಾರೆ ಅಂತ ಹೇಳ್ತಿದಾರೆ ಸರ್. ನಾವ್ ಯಾರಿಗ್ ಸರ್ ಕೇಳ್ಬೇಕಾಗಿದ್ರೆ?
Sir time time
brother, ನಿಮ್ಮ ಹೆಸರು?
ನಮ್ಮ ಹೆಸರು ದೇವರಾಜ್ ಅಂತ.
ಯಾವ ಊರು ಸರ್ ನಿಮ್ಮದು?
ನಮ್ಮದು ಮರ್ಕಮಿನ್ನಿ.
ಹಾಂ, ಏನು ಸಮಸ್ಯೆ ಏನಾಗಿದೆ ಇಲ್ಲಿ ಮಾನ್ವಿ ಬಸ್ನಲ್ಲಿ?
ಇದು ಬಸ್ಸು ಕರೆಕ್ಟಾಗಿ ಬರ್ತಾ ಇಲ್ಲ.
ಯಾವ ರೂಟಿಂದ ಅದು?
ಇದು ಪೋತ್ನ ಟು ತೊಳೆದಿನಿ.
ಹಾಂ.
ಅದು ಬೆಳಗ್ಗೆ ಲಕ್ಕಂದ್ರೆ ಏಳುವರೆಗೆ ಆರೂವರೆಗೆ ಬರ್ಬೇಕು ಅಲ್ಲಿಗೆ.
ಹಾಂ.
ಇದು ಎಂಟು ಒಂಬತ್ತು ಗಂಟೆಗೆ ಬರುತ್ತೆ ಬೆಳಗ್ಗೆ.
ಹ್ಞೂ.
ಅದು ಪ್ರಾಬ್ಲಮ್ ಆಗಿದೆ ಹುಡುಗರಿಗೆ.
ಹ್ಞೂ.
ಮತ್ತು ಮಧ್ಯಾಹ್ನ ಕೂಡ ಸರಿಯಾಗಿ ಬರ್ತಾ ಇಲ್ಲ ಅಣ್ಣ.
ಹ್ಞೂ.
ಅದು ಕೂಡ ಲೇಟಾಗಿ ಬರ್ತದೆ.
ಹ್ಞೂ.
ಅದು ಪ್ರಾಬ್ಲಮ್ ಆಗಿಬಿಟ್ಟಿದೆ ಅಣ್ಣ. ಹುಡುಗರು ಬರೀ ಅವರು ಡಿಪೋ ಮ್ಯಾನೇಜರ್ ಹೇಳಿದ್ರೆ ಕಳಿಸಿ ನೋಡು, ಹೋಗಲೇ ಬಂದಿತ್ತು ನೋಡು ಬಂದಿತ್ತು ಅಂತ ಹೇಳ್ತಾರೆ. ಅವ್ರು ನೋಡ್ರೆ ಲೇಟಾಗಿ ಬರ್ತಾರೆ ಕಂಡಕ್ಟರ್ ಡ್ರೈವರ್ಗಳು.
ಈ ಮಾರ್ಗದ ಬಸ್ನಲ್ಲಿ ಎಷ್ಟು ವಿದ್ಯಾರ್ಥಿಗಳು ಸಂಚಾರ ಮಾಡ್ತಾರೆ ಪ್ರತಿನಿತ್ಯ?
ಒಂದು ಎರಡು ನೂರು ಮುನ್ನೂರು ಮಾಡ್ತಾರೆ ಅಣ್ಣ.
ವಿದ್ಯಾರ್ಥಿಗಳು ಎರಡು ನೂರು ವಿದ್ಯಾರ್ಥಿಗಳು ಮಾಡ್ತಾರೆ.
ಹಾಂ ಹಾಂ ರೀ.
ಎಷ್ಟು ತೊಂದರೆ ಆಗ್ತಾಯಿದ್ರು ಕೂಡ ಒಂದೇ ಬಸ್ ಇದೆನಾ?
ಹಾಂ, ಒಂದೇ ಬಸ್ ಇದೆ ರೀ.
ಅದು ಸಮಯಕ್ಕೆ ಸರಿಯಾಗಿ ಬರ್ತಿದೆನಾ?
ಬರ್ತಾ ಇಲ್ಲ ರೀ.
ಮತ್ತು ಯಾವ ರೀತಿ ತೊಂದರೆ ಆಗ್ತದೆ ವಿದ್ಯಾರ್ಥಿಗಳಿಗೆಲ್ಲ?
ಬರೇ ತುಂಬ ಜಗ್ಗಿ ತೊಂದ್ರೆನೇ ಆಗ್ತಿದೆ ರೀ ಹುಡುಗರಿಗೆ.
ಯಾವ ರೀತಿ?
ಅಂದರೆ ಅವು ಫುಲ್ಲು ರೆಸ್ಟ್ ಇರ್ತಲ್ಲ ರೀ, ಆ ಥರ ತೊಂದರೆ ಆಗ್ತಾರೆ ಅಷ್ಟೇ.
ಹಾಂ.
ಹುಡುಗರು ಬಿದ್ಕೊಂಡು ಎದ್ಕೊಂಡು ಹಂಗೆ ಬರ್ತಾರೆ ಹುಡುಗರು ಡೋರ್ ಇದಂಡು.
ಅಂದರೆ ಕ್ಲಾಸಿಗೆ ಕೂಡ ತೊಂದರೆ ಉಂಟಾಗ್ತದೆ ಕೇಳೋದಕ್ಕೆ?
ಏನು ಸರ್?
ಕ್ಲಾಸ್ ಕೂಡ ತೊಂದರೆ ಇದಾಗ್ತದೆ.
ಹಾಂ, ಕ್ಲಾಸ್ ಕೂಡ ತೊಂದರೆ ಆಗುಂತೈತೆ ಸರ್.
ಹಾಂ.
ಎಂಟುವರೆಗೆ ಕ್ಲಾಸ್ ಸ್ಟಾರ್ಟ್ ಆತಾವ್ರಿ, ಬರೋತ್ತಿಗೆ ಹತ್ತು ಹನ್ನೊಂದು ಗಂಟೆ ಆಗುತ್ತೆ ಕ್ಲಾಸ್ಗೆ ಹೋಗ್ರಿ. ಅಲ್ಲಿ ಲೆಕ್ಚರ್ ಸರ್ ಕೂಡ ಎಲ್ಲ ಬೈತಾರೆ, ನೀವೆಲ್ಲ ಎದಕ್ಕೆ ಬರ್ತೀರ ಅಂತ ಎಲ್ಲ ಬೈತಾರೆ ಸರ್.
ಹಾಂ. ಇದಕ್ಕೆಲ್ಲ ಇಷ್ಟೊಂದು ಸಮಸ್ಯೆ ಆಗ್ತಿದೆ, ಇದಕ್ಕೆಲ್ಲ ಕಾರಣ ಏನು?
ಎಲ್ಲ ಎಮ್ ಎಲ್ ಎಗಳು ಮುಖಂಡರು ಎಲ್ಲ ಕಾರಣಗಳು ಸರ್ ಇವರೆಲ್ಲ ಇದಕ್ಕೆ.
ಹ್ಞೂ. ಅಲ್ಲ ರೀ, ಯಾಕಂತಂದರೆ ಸರ್ಕಾರ ಫ್ರೀ ಬಸ್ಸು ಕೊಟ್ಟಿದೆ ಮಹಿಳೆಯರಿಗಾಗಿ, ಇದರ ವಿದ್ಯಾರ್ಥಿಗಳು ಕೂಡ ನಿಮ್ಮ ಬೇಡಿಕೆ ಏನು ಅಂದರೆ ಪ್ರತ್ಯೇಕವಾಗಿ ಬಸ್ ಬಿಡ್ಬೇಕಾ?
ಹಾಂ ರೀ, ಬಿಡ್ಬೇಕು ರೀ, ಕರೆಕ್ಟ್ ಟೈಮಿಗೆ ಬಿಡಬೇಕು.
ಹಾಂ.
ಅದೆಲ್ಲ ಫ್ರೀ ಇದೆಲ್ಲ ತೆಗೆದಾಕ್ಬೇಕು ಸರ್.
ಹ್ಞೂ.
ಹಂಗಾರೆ ಎಲ್ಲ ಸೌಲಭ್ಯಗಳು ಸರೆಕ್ಟ್ ಸರ್. ಹುಡುಗರಿಗೆಲ್ಲ ಕರೆಕ್ಟಾಗಿ ಬರುತ್ತೆ, ಬಸ್ ಬರ್ತಾರೆ.
ಹ್ಞೂ.
ಹ್ಞೂ ರೀ.
ಅಲ್ಲ ರೀ, ಇಷ್ಟೊಂದು ಸಮಸ್ಯೆ ಅಂದಮೇಲೆ ಮತ್ತೆ ನೀವು ಯಾಕೆ ವಿದ್ಯಾರ್ಥಿಗಳು ಕೂಡ ಇಷ್ಟೊಂದು ಸಹಿಸ್ಕೊಂಡಿದ್ದೀರಿ? ಯಾಕಂತಂದ್ರೆ ಡಿಪೋ ಮ್ಯಾನೇಜರ್ನು ಕೂಡ ಪ್ರಶ್ನೆ ಮಾಡಿದ್ರಾ ಅಥವಾ ಕೇಳಿದ್ರ?
ಡೇ ಅಲ್ಲೆಲ್ಲ ಹೇಳಿದ್ರೆ ಅವರು ಮಾತ್ರ ಸರ್, ಹೇಳಿದ್ರೆ ನಾವು ಅಷ್ಟೇ ಕಳಿಸ್ತೀವಿ ಕಳಿಸ್ತೀವಿ ಅಂತ ಹೇಳ್ತಾರೆ. ಮತ್ತೆ ತಿರುಗಿ ಅದೇ ಪ್ರ ಕವನ ಹೇಳ್ತಾರೆ ಅವರು.
ಆ
ಅದೇ ಅದೇ ಹೇಳ್ತಾರೆ ಡೈಲಾಗ್, ಬರೀ ಕಳಿಸ್ತೀವಿ ಕಳಿಸ್ತೀವಿ ಅಂತ ಹೇಳ್ತಾರೆ ರೀ.
ಅಲ್ಲ ರೀ, ಈಗ ಸರ್ಕಾರ ಒಂದು ಕಾಲೇಜು ಶಿಕ್ಷಣ ಅಥವಾ ಯು ಜಿ ಪಿ ಜಿ ಕಲಿಬೇಕಂತ ಹೇಳುತ್ತೆ. ಇಷ್ಟೊಂದು ಇದಿದ್ರು ಕೂಡ ಯಾಕೆ ವಿದ್ಯಾರ್ಥಿಗಳು ಬಸ್ ಸೌಲಭ್ಯ ಕೊಡ್ತಲ್ಲ ಅಂದ್ರೆ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಕುಂಠಿತ ಆಗಲ್ವಾ?
ಏನು ಸರ್?
ಆ ಮತ್ತೆ ಹೆಂಗೆ ಈಗ ನಿಮ್ಮ ಪರಿಸ್ಥಿತಿ ಹೆಂಗ, ನಿಮ್ಮ ನಿರ್ಧಾರ ಹೆಂಗ ಈಗ ಮುಂದೆ
ಆಗುತ್ತೆ ಸರ್, ನಿರ್ಧಾರ ಮಾಡ್ಬೇಕು ಸರ್. ಏನೋ ಒಂದು ಸ್ಟ್ರೈಕ್ ಕರೆಕ್ಟಾಗಿ ಮಾ ಹೇಳ್ತೀವಿ ಸರ್ ಎಲ್ಲರಿಗೆ.
ಏನು ಮಾಡ್ತಾರೆ? ಹಾಂ.
ಅದೇ ಸ್ಟ್ರೈಕ್ ಮಾಡ್ತೀವಿ ಸರ್.